ಜಮೀನುಗಳನ್ನ, ಭೂಮಿಗಳನ್ನ ಹಸ್ತಾಂತರ ಮಾಡಿ ಇವತ್ತು ದೊಡ್ಡಲೂರು ಗ್ರಾಮದಲ್ಲಿ ಸುಮಾರು 102 ಫಲಾನುಭವಿಗಳಿಗೆ
ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರತಕ್ಕಂಥ ಅನಧಿಕೃತವಾಗಿ ಮನೆಗಳನ್ನು ಕಟ್ಟಿಕೊಂಡು ಅವರಿಗೆ ಒಂದು ಹಕ್ಕುಪತ್ರವನ್ನು ಕೊಡದಲೆ.
ಬರೀ ಹಕ್ಕುಪತ್ರ ಅಲ್ಲ, ಹಕ್ಕುಪತ್ರದ ಸಮೇತವಾಗಿ ನಿಮ್ಗೆ ಈ ಖಾತಾ karnataka ರಾಜ್ಯದಲ್ಲೇನೆ ಮೊದಲನೇ ಕಾರ್ಯಕ್ರಮನ ಮಾಡಿ ತೋರಿಸ್ತೀವಿ ಅಂತ ಮಾತು.
ಈ ಊರಿಗೆ ಇವಾಲದ ಮರವೋ.
40 ವರ್ಷದಿಂದ ಯಾರಿಗೂ ಯಾರೂ ಮಾಡಿಲ್ಲ. ಶರತ್ ಬಚ್ಚೇಗೌಡರು ಮಾಡಿಕೊಟ್ಟವ್ರು.
ಅವರು 100 ವರ್ಷ ಚೆನ್ನಾಗಿರ್ಬೇಕು.
102 ಫಲಾನುಭವಿಗಳಿಗೆ ಯಾವುದೇ ಒಂದು ಜಾತಿ, ಮತ, ಭೇದ ಭಾವ, ಧರ್ಮ
ಚೆನ್ನಾಗಿರ್ಬೇಕು.
ನಮ್ಮೂರಿಗೆ ಚುನಾವಣೆ ಸಂದರ್ಭದಲ್ಲಿ ಏನು ಭರವಸೆ ಕೊಟ್ಟಿದ್ರು ಆ ಭರವಸೆಯನ್ನು 1.5 ತಿಂಗಳಲ್ಲಿ ಅವರು ಈಡೇರಿಸಿಕೊಟ್ಟವ್ರೆ.
ನಮಗೆ 30 ವರ್ಷದಿಂದ ಹಕ್ಕುಪತ್ರಗಳಿರ್ಲಿಲ್ಲ.
ಫ್ರೀ ಸೈಟ್ಗಳಲ್ಲಿ ಸುಮ್ಮನೆ ಮನೆ ಕಟ್ಕೊಂಡಿದ್ವಿ. ಈಗ ಅನ್ನ ಕೊಟ್ಟ ದೇವರವರು.
ವರ್ಷಗಳಿಂದ ನಾವು ಕಾಯ್ತಾ ಇದ್ವಿ, ಹಕ್ಕುಪತ್ರ ಆಗೇ ಇಲ್ಲ. ಹಕ್ಕುಪತ್ರನೂ ಬಂತು, ಈ ಖಾತೆನೂ ಬಂತು.
ಈ ಟೈಮ್ಗೆ ದೇವರಾಗಿ ನಮ್ಗೆ ಹಕ್ಕುಪತ್ರ ಕೊಟ್ಟವ್ರೆ ಶರತ್ ಬಚ್ಚೇಗೌಡರು.
ಎಲ್ಲ ಇವತ್ತು ಅವ್ರ ಮುಖಾಂತರದಲ್ಲಿ ನಮಗೆಲ್ಲ ಮನೆ ಬಗ್ಗೆ
ಆ ನೋವು ಇವತ್ತು ನಿವಾರಣೆ ಆಯ್ತು ಅಂತ.
ಶರತ್ತನಿಗೆ ಜೈ.
ರಾಜ್ಯದ ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರಗಳ ಪೈಕಿ ಬೆಂಗಳೂರು ಗ್ರಾಮಾಂತರದ ಹೊಸಕೋಟೆಯು ಕೂಡ ಒಂದು ಪ್ರತಿಷ್ಠಿತ ಮತ್ತು ಜಿದ್ದಾಜಿದ್ದಿನ ಕ್ಷೇತ್ರ ಅಂತೇಳಿ ಈಗಾಗಲೇ ಎಲ್ಲೆಡೆಯೂ ಕೂಡ ಖ್ಯಾತಿ ಗಳಿಸಿದೆ. ಇಲ್ಲಿ ಮದಗಜಗಳಂತೆ ಯಾವುದೇ ಚುನಾವಣೆಗಳು ನಡೆದರೂ ಕೂಡ ಪೈಪೋಟಿ ಎದುರಾಗುತ್ತೆ. ಇಂತಹ ಒಂದು ಕ್ಷೇತ್ರದಲ್ಲಿ ಕಳೆದ 40 ವರ್ಷಗಳಿಂದ ಬಡವರು ನಿರ್ಮಿಸಿಕೊಂಡಿದ್ದಂತಹ ಮನೆಗಳಿಗೆ ಹಕ್ಕುಪತ್ರಗಳನ್ನ ನೀಡಿರಲಿಲ್ಲ. ಈ ಬಾರಿ ಶಾಸಕ ಶರತ್ ಬಚ್ಚೇಗೌಡರು 40 ವರ್ಷಗಳಿಂದ ಕಾದಿದ್ದಂತಹ ಬಡವರಿಗೆ ಹಕ್ಕುಪತ್ರಗಳು ಜೊತೆಗೆ ಈ ಖಾತಾಗಳನ್ನು ಕೂಡ ಮಾಡಿಸಿಕೊಡುವಂತಹ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಹಾಗೂ ರೈತರಿಗೆ ಬೇಕಾಗಿದ್ದಂತಹ ಮೇವು ಕಟಾವು ಯಂತ್ರಗಳನ್ನು ಕೂಡ ವಿತರಿಸಲಾಯಿತು. ರಾಜ್ಯದಲ್ಲಿಯೇ ಅತಿ ಹೆಚ್ಚು ಮೇವು ಕಟಾವಿನ ಯಂತ್ರಗಳನ್ನ ಹೊಸಕೋಟೆಯಲ್ಲಿ ವಿತರಿಸುವಂತ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳು ಹಾಗೆಯೇ ಇಲ್ಲಿನ ಪಕ್ಷದ ಮುಖಂಡರುಗಳು ಉಪಸ್ಥಿತರಿದ್ದರು. ಈ ಒಂದು ಕಾರ್ಯಕ್ರಮವು ಬಡವರಿಗೆ ಒಂದು ನೆಮ್ಮದಿಯನ್ನ ಹಾಗೆಯೇ ಬಡವರ ಕಣ್ಣಲ್ಲಿ ಒಂದು ಆನಂದವನ್ನ ನೋಡುವಂತಹ ಕಾರ್ಯಕ್ರಮ ಇದಾಗಿತ್ತು. ಆ ಎಲ್ಲ ಬಡವರು ಕೂಡ ಇವರಿಗೆ ಹೃತ್ಪೂರ್ವಕವಾಗಿ ವಂದನೆಗಳನ್ನು ಕೂಡ ತಿಳಿಸಿದರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಹೌದು, ಹೀಗೆ ಕುಳಿತಿರುವಂತಹ ಇವರೆಲ್ಲರೂ ಕೂಡ ಬಡ ರೈತರುಗಳು, ಕೂಲಿ ಕಾರ್ಮಿಕರು, ಇವರೆಲ್ಲರೂ ಕೂಡ ಕಳೆದ 40 ವರ್ಷಗಳಿಂದಲೂ ಕೂಡ ಹೊಸಕೋಟೆ ತಾಲೂಕಿನ ದೊಡ್ಡ ಹುಲ್ಲೂರು ಸುತ್ತಮುತ್ತಲು ಸರ್ಕಾರಿ ಜಾಗಗಳಲ್ಲಿ ಮನೆಗಳನ್ನ ನಿರ್ಮಿಸಿಕೊಂಡಿದ್ರು, ಗುಡಿಸಲುಗಳನ್ನ ಹಾಕೊಂಡಿದ್ರು. ಯಾರೂ ಕೂಡ 40 ವರ್ಷಗಳಿಂದಲೂ ಕೂಡ ಇವರಿಗೆ ಹಕ್ಕುಪತ್ರಗಳನ್ನ ನೀಡಿರ್ಲಿಲ್ಲ. ಈಗ ಶಾಸಕ ಶರತ್ ಬಚ್ಚೇಗೌಡರು ಈ ಒಂದು ಹಕ್ಕುಪತ್ರಗಳನ್ನು ವಿತರಿಸುವಂತಹ ಜೊತೆಗೆ ಈ ಖಾತಾಗಳನ್ನು ಕೂಡ ವಿತರಿಸುವ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮಕ್ಕೆ ದೀಪ ಬೆಳಗುವ ಮೂಲಕ ಚಾಲನೆಯನ್ನ ನೀಡಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತ ಗಣ್ಯರು ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಹಗಲು ರಾತ್ರಿ ಎನ್ನದೆ ಆ ಒಂದು ಕಾರ್ಯದಲ್ಲಿ ತೊಡಗಿ ಇಂದು ಸುಮಾರು ಏನಿಲ್ಲ 102 ಜನಕ್ಕೆ 924C 94C ಅಡಿಯಲ್ಲಿ ಹಕ್ಕುಪತ್ರ, ಮತ್ತೆ ತಿರ್ಗಾ ಮತ್ತೊಂದು ಬಾರಿ ನೀವು ಖಾತೆಗೆ ಹೋಗಿ ಹಿಂದೆ ಪ್ರಧಾನ ಕಾಲದಲ್ಲಿ ಹಕ್ಕುಪತ್ರ ಕೊಟ್ಟು ಇವತ್ತೆಲ್ಲ ಅವು ಮೂಲೆ ಸೇರ್ಕೊಂಡು ಆ ರೀತಿ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ತಮಗೆಲ್ಲರಿಗೂ ಸಹ ಹಿಂದೆ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಇವತ್ತು ತಮಗೆಲ್ಲ ಹಕ್ಕುಪತ್ರಗಳು, ಈ ಖಾತೆಗಳ ಸರ್ಟಿಫಿಕೇಟ್ ಅನ್ನು ಸಹ ಕೊಡ್ತಾ ಇದೆ. ಸಾಂಕೇತಿಕವಾಗಿ ಅಲ್ಲ, ಪ್ರತಿಯೊಬ್ಬರಿಗೂ 102 ಜನಕ್ಕೂ ಇವತ್ತು ನಾವು ಈ ವೇದಿಕೆ ಮುಖಾಂತರ ಕೊಡ್ತಾ ಇದ್ದೀವಿ. ಮತ್ತೆ ನಾನು ನಮ್ಮ ಇಲಾಖೆ ಬಗ್ಗೆ ನಾನು ಹೇಳಬೇಕು ಅಂದರೆ, ದೊಡ್ಡಲ್ಲೂರು ಗ್ರಾಮ ಪಂಚಾಯಿತಿಯಲ್ಲಿ ಈಗಾಗಲೇ ನಾವು ಆಶ್ರಯಕ್ಕೆ ಜಮೀನನ್ನ ಮಂಜೂರು ಮಾಡಿದ್ದೀವಿ. ಆಶ್ರಯಕ್ಕೆ 78ರಲ್ಲಿ 3 ಎಕರೆ 2 ಗುಂಟೆಯನ್ನ, ಸ್ಮಶಾನಕ್ಕೆ ಸರ್ವೆ ನಂಬರ್ 71ರಲ್ಲಿ 1 ಎಕರೆ 7 ಗುಂಟೆಯನ್ನ, ಮತ್ತು 21ರಲ್ಲಿ 19 ಗುಂಟೆಯ ಜಮೀನನ್ನ.
ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಬಡವರಿಗೆ ಹಕ್ಕುಪತ್ರಗಳನ್ನ ವಿತರಿಸಿದರು. ಇನ್ನು ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿದ್ದಂತಹ ಶಾಸಕ ಶರತ್ ಬಚ್ಚೇಗೌಡರು ನೆರೆದಿದ್ದಂತಹ ಆ ಎಲ್ಲರನ್ನು ಕೂಡ ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಬರೀ ಹಕ್ಕುಪತ್ರ ಅಲ್ಲ, ಹಕ್ಕುಪತ್ರದ ಸಮೇತವಾಗಿ ನಿಮ್ಗೆ ಈ ಖಾತಾ karnataka ರಾಜ್ಯದಲ್ಲೇನೆ ಮೊದಲನೇ ಕಾರ್ಯಕ್ರಮನ ಮಾಡಿ ತೋರಿಸ್ತೀವಿ ಅಂತ ಮಾತು ಕೊಟ್ಟಿದೀವಿ. ಇವತ್ತು ಆ ಕೊಟ್ಟಿದ್ದಂತ ಮಾತಂಗೆ ಇವತ್ತು ನಾವಲ್ಲಿ ದೊಡ್ಡಲ್ಲೂರಲ್ಲಿ ಕೊಟ್ಟಂತ ಮಾತಂತೆ ನುಡಿದಂತೆ ನಡೆಯಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ನುಡಿಯಂತೆ ನಡೆಯಂತ ಆಡಳಿತ ಹೊಸಕೋಟೆ ತಾಲೂಕದ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ, ಇವತ್ತು ಏನು ನಾವು ಹೊಸಕೋಟೆ ತಾಲೂಕಲ್ಲಿ ತಾಲೂಕು ಕಚೇರಿಯ ಆವರಣದಲ್ಲಿ 102 ಫಲಾನುಭವಿಗಳಿಗೆ ಯಾವುದೇ ಒಂದು ಜಾತಿ, ಮತ, ಭೇದ ಭಾವ, ಧರ್ಮ ಇವೆಲ್ಲವನ್ನೂ ಕೂಡ ಬದಿಗಿಟ್ಟು ಪಕ್ಷಪಾತ ರಾಜಕಾರಣ ಇದ್ರೊಳಗೆ ತಳ್ಳದೆ 102 ಜನಕ್ಕೆ ಇವತ್ತು ಹಕ್ಕುಪತ್ರಗಳನ್ನ ಸಾಮಾನ್ಯವಾಗಿ ಎಲ್ಲರೂ ಹೇಳಿದ್ದು 20ಕ್ಕೆ 30 ಕೊಡಕ್ ಸಾಧ್ಯ ಇದೆ ಅಂತ ಮಾತ್ರ ಇದ್ರು ಕೂಡ ಏನೇನೆಲ್ಲ ಪ್ರಯತ್ನಗಳು ಮಾಡಬೇಕೋ ಮಾಡಿ, ಯಾರ್ಯಾರು ಎಷ್ಟು ಅನುಭವದಲ್ಲಿದಾರೋ ಆ ಅನುಭವಕ್ಕೆ ಅನುಗುಣವಾಗಿ ಇವತ್ತು ಪತ್ರ ಕೊಡ್ತಾ ಇದೀವಿ. ಯಾರಿಗೂ ಕೂಡ ಒಂದು ಅಡಿ ಕಡಿಮೆ ಮಾಡದಿದ್ದಂಗೆ ಅವ್ರ ಹಕ್ಕನ್ನ ಒದಗಿಸ್ಕೊಡಂತ ಕೆಲಸ ಇವತ್ತು ನಾವು ಹೊಸಕೋಟೆ ತಾಲೂಕಲ್ಲಿ ದೊಡ್ಡಲೂರು ಗ್ರಾಮದಲ್ಲಿ ಮಾಡ್ತಾ ಇದೀವಿ. ಇವತ್ತು ನಾವು ಲೆಕ್ಕ ಹಾಕ್ಬೇಕಂದ್ರೆ 30ಕ್ಕೆ 40, 30ಕ್ಕೆ 30 ಸೈಟ್ಗಳನ್ನ ನಾವೇ ದೊಡ್ಡಲೂರಲ್ಲಿ ಕೊಡ್ತಾ ಇದೀವಿ. ಒಂದೊಂದು ಸೈಟಿನ ಕನಿಷ್ಠ ಬೆಲೆ ಅಂತಂದ್ರೆ 15ರಿಂದ 20 ಲಕ್ಷ ರೂಪಾಯಿ ಒಂದು ಸೈಟ್ನ ಬೆಲೆ. ಇವತ್ತು ನಾವು 102 ಹಕ್ಕುಪತ್ರಗಳನ್ನ ಹಂಚ್ತಾ ಇದೀವಿ ಅಂತಂದ್ರೆ ಸರ್ಸಮಾನವಾಗಿ ಸುಮಾರು 20 ಕೋಟಿ ರೂಪಾಯಿಯಷ್ಟು ಆಸ್ತಿನ ಇವತ್ತು ಬಡವರ ಪರವಾಗಿ ನಾವು ಮಾಡ್ಕೊಡಂತ ಪುಣ್ಯ ಕೆಲಸನ ಇವತ್ತು ನಾವು ನಮ್ಮ ತಾಲೂಕಲ್ಲಿ ಮಾಡ್ಕೊಡ್ತಾ ಇದೀವಿ. ಸುಮಾರು 20 ಕೋಟಿಯಷ್ಟು ಆಸ್ತಿ. ಇವತ್ತು ಗ್ರಾಮಗಳಿಗೆ ಹೋದಾಗ ಅಲ್ಲಿ ಬಡವರು ಹೇಳಿದ್ರು, ನಾವು ಹೋಗ್ಬಿಟ್ಟು ಒಂದು ಲೋನ್ ತಗೋಬೇಕಂತಂದ್ರೆ, ನಮ್ಮ ಮನೆಗೆ ಇನ್ನೊಂದು ಮಾಡಿ ಹಾಕೋಬೇಕಂತಂದ್ರೆ, ಮನೆಯಲ್ಲಿ ಸಂಸಾರ ಕುಟುಂಬ ಬೆಳೆದ ಇನ್ನೊಂದು ರೂಮ್ ಕಟ್ಬೇಕಂದ್ರೆ ಲೋನ್ಗೆ ಅರ್ಜಿ ತಗೊಂಡು ನಾವು ಬ್ಯಾಂಕ್ಗಳ ಹತ್ರ ಹೋದಾಗ ನಿಮ್ಮ ಆಧಾರಗಳೇನವೆ, ನಿಮ್ಮ ಸಾಕ್ಷಿಗಳೆಲ್ಲವೆ, ನಿಮ್ಮ ಹಕ್ಕುಪತ್ರಗಳೆಲ್ಲವೆ ಅಂತೇಳಿ ಇವತ್ತು ಪಾಪ ಲೋನ್ಗಳು ಕೂಡ ಸಿಗ್ತಿರ್ಲಿಲ್ಲ. ಆದ್ರೆ ನಾವು ಮಾಡಿಕೊಟ್ಟಿರ್ತಕ್ಕಂಥ ಕೆಲಸ ಇಂದ ಹೆಮ್ಮೆಯಿಂದ ನೀವು ಬ್ಯಾಂಕ್ಗಳಿಗೆ ಹೋಗಿ ನಿಮ್ಮ
ಇದೇ ಸಂದರ್ಭದಲ್ಲಿ ಬಡ ರೈತರುಗಳಿಗೆ ಮೇವು ಕಟಾವು ಮಾಡುವಂತ ಯಂತ್ರಗಳನ್ನು ಕೂಡ ವಿತರಿಸಲಾಯಿತು. ಹಾಗೆ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡಿದಂತಹ ಶಾಸಕ ಶರತ್ ಬಚ್ಚೇಗೌಡರು ಕಾರ್ಯಕ್ರಮದ ವಿವರಣೆಗಳನ್ನು ಹಂಚಿಕೊಂಡು 40 ವರ್ಷಗಳಿಂದ ಆಗದ ಕೆಲಸವನ್ನ ಈ ಬಾರಿ ಹೇಗೆ ಇಷ್ಟು ಸುಲಭವಾಗಿ ಆಯ್ತು ಅನ್ನೋದನ್ನು ಕೂಡ ವಿವರಿಸಿ, ಮತ್ತೊಂದು ಬಡವರು ಕಚೇರಿಗಳಿಗೆ ಅಲಿಯಬಾರದು ಅಂತೇಳಿ 94C ಹಕ್ಕುಪತ್ರಗಳನ್ನ ಮತ್ತು ಈ ಖಾತಾಗಳನ್ನು ಕೂಡ ನೀಡ್ತಿದ್ದೇವೆ ಎನ್ನುವಂತಹ ಮಾತನ್ನು ಕೂಡ ಹೇಳಿದ್ದು ಹೀಗೆ.
ನಮ್ಮ ಹೊಸಕೋಟೆ ತಾಲೂಕಲ್ಲಿ ಕಸ್ಬಾ ಹೋಬಳಿಯಲ್ಲಿರ್ತಕ್ಕಂಥ ದೊಡ್ಡಲ್ಲೂರು ಗ್ರಾಮ, ಚೊಕ್ಕಳ್ಳಿ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಪಿಳುಗುಂಪೆ ಗ್ರಾಮಗಳಲ್ಲಿ ಜಮೀನುಗಳನ್ನ, ಭೂಮಿಗಳನ್ನ ಹಸ್ತಾಂತರ ಮಾಡಿ ಇವತ್ತು ದೊಡ್ಡಲ್ಲೂರು ಗ್ರಾಮದಲ್ಲಿ ಸುಮಾರು 102 ಫಲಾನುಭವಿಗಳಿಗೆ ಹಕ್ಕುಪತ್ರಗಳನ್ನ ವಿತರಣೆ ಮಾಡಿ 94C ಅಡಿಯಲ್ಲಿ, ಅದರ ಜೊತೆಯಲ್ಲಿ ಬರೀ ಹಕ್ಕುಪತ್ರನೇ ಅಲ್ಲ, ಹಕ್ಕುಪತ್ರದ ಜೊತೆಗೆ ಈ ಖಾತೆನ ಮಾಡಿಕೊಟ್ಟು ಅವ್ರ ಕೈಗೆ ಒದಗಿಸ್ಕೊಡೋಂಥ ಕೆಲಸನ ಮಾಡಿದ್ವಿ. ಇವತ್ತು ಸಾರ್ವಜನಿಕರು, ರೈತರು, ಕಾರ್ಮಿಕರು, ಬಡವರು ಇವತ್ತು ಸರ್ಕಾರಿ ಕಟ್ಟಡಗಳನ್ನ ಅಲಿಯೋ ಕೆಲಸ ತಪ್ಪಿಸ್ಬೇಕು ಅಂತೇಳಿ ಅವ್ರಿಗೆ ದೊರಕಬೇಕಾದಂಥ ಸೌಲಭ್ಯಗಳನ್ನ, ಅವ್ರ ಹಕ್ಕುಗಳನ್ನ ಅವ್ರ ಮನೆ ಬಾಗಿಲಿಗೆ ತಲುಪಿಸ್ಬೇಕನ್ನೋಂಥ ನಿಟ್ಟಿನಲ್ಲಿ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ. ಸರ್ಸಮಾನವಾಗಿ 102 ಹಕ್ಕುಪತ್ರಗಳು, ಒಂದು ಜಮೀನು, ಒಂದು ಲ್ಯಾಂಡು, ಒಂದು ಸೈಟು ಸುಮಾರು ಒಂದು 15-20 ಲಕ್ಷ ಬೆಲೆ ಬಾಳಂಥ ಒಂದು ಆಸ್ತಿನ ಇವತ್ತು ನಾವು ಹಸ್ತಾಂತರ ಮಾಡಿದ್ದೀವಿ. ಒಟ್ಟಾರೆ ಸೇರಿದ್ರೆ ಇವತ್ತು ನಾವು 94C ಅಡಿಯಲ್ಲಿ ಕೊಟ್ಟಿರ್ತಕ್ಕಂಥ ಆಸ್ತಿನೇ ಸುಮಾರೊಂದು 20 ಕೋಟಿ ರೂಪಾಯಿ ಬೆಲೆ ಬಾಳಷ್ಟು ಆಸ್ತಿನೇ ಇವತ್ತು ನಾವು 102 ಕುಟುಂಬಗಳಿಗೆ ಇವತ್ತು ನಾವು ಲೋಕಾರ್ಪಣೆ ಮಾಡಿದ್ದೀವಿ. ಅದರ ಜೊತೆಗೆ ದೊಡ್ಡಲ್ಲೂರು ಗ್ರಾಮದಲ್ಲಿ 2 ಸರ್ವೆ ನಂಬರಲ್ಲಿ ಸುಮಾರೊಂದು 2.5 ಎಕರೆ ಸ್ಮಶಾನ, 3 ಎಕರೆ 10 ಗುಂಟೆಯಷ್ಟು ಆಶ್ರಯಗೆ ಮನೆಗಳನ್ನ ಕೊಟ್ಟಿದ್ದೀವಿ. ಪಿಳುಗುಂಪ ಇಂಡಸ್ಟ್ರಿಯಲ್ ಏರಿಯಾ ಎಲ್ಲಿ ನಮಗೆ ವಲಸೆ ಕಾರ್ಮಿಕರ ಸಂಖ್ಯೆ ಜಾಸ್ತಿ ಇದೆ, ಅಲ್ಲಿ ನಾವು ಸುಮಾರೊಂದು 11 ಗುಂಟೆ ಜಮೀನನ್ನ ಸರ್ಕಾರಿ ಶಾಲೆಗೋಸ್ಕರ, 1.5 ಗುಂಟೆ ಜಾಗನ ಅಂಗನವಾಡಿಗೋಸ್ಕರ ಅಂತೇಳಿ ಇವತ್ತು ಎಲ್ಲವನ್ನೂ ಕೂಡ ಲೋಕಾರ್ಪಣೆ ಮಾಡೋಂಥ ಕೆಲಸ ಮಾಡಿದ್ವಿ. ಇದು ಘೋಷಣೆಗಳೆಲ್ಲ ಇದು ಸಾಕ್ಷಾತ್ತಾಗಿ ಕೆಲಸನ ಮುಗಿಸಿ ಹಸ್ತಾಂತರ ಮಾಡಿರ್ತಕ್ಕಂಥದ್ದು.
ಇದೇ ಸಂದರ್ಭದಲ್ಲಿ ಒಂದಷ್ಟು ಬಡವರು ಹಕ್ಕುಪತ್ರಗಳನ್ನು ಪಡ್ಕೊಂಡಂತವರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ನಾವು 7 ವರ್ಷ ಹುಡುಗಿ ಮದುವೆ ಆಗಿದ್ದಕ್ಕೆ ಇಷ್ಟು ವರ್ಷದಿಂದ ಪತ್ರ ಕೊಟ್ಟಿರೋರಿಲ್ಲ. ಅವರು 100 ವರ್ಷ ಚೆನ್ನಾಗಿರ್ಬೇಕು.
ನಮ್ಮೂರಿಗೆ ಚುನಾವಣೆ ಸಂದರ್ಭದಲ್ಲಿ ಏನು ಭರವಸೆ ಕೊಟ್ಟಿರೋ ಆ ಭರವಸೆಯನ್ನು 1.5 ತಿಂಗಳಲ್ಲಿ ಅವರು ಈಡೇರಿಸಿಕೊಟ್ಟವ್ರೆ.
ನಮ್ಗೆ 30 ವರ್ಷದಿಂದ ಹಕ್ಕುಪತ್ರಗಳಿರ್ಲಿಲ್ಲ. ನಮ್ ಶರತ್ ಬಚ್ಚೇಗೌಡರು ನಮ್ಗೆ ಹಕ್ಕುಪತ್ರ ಮತ್ತೆ ಈ ಖಾತೆ ಎಲ್ಲ ಮಾಡ್ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ.
ನಮಗೆ ಪತ್ರಗಳು ಯಾವುದೂ ಇರಲಿಲ್ಲ. ಫ್ರೀ ಸೈಟ್ಗಳಲ್ಲಿ ಸುಮ್ಮನೆ ಮನೆ ಕಟ್ಕೊಂಡಿದ್ವಿ. ನಮಗೆ ಅಂತ ಏನೂ ಆಧಾರ ಇರಲಿಲ್ಲ. ಯಾವ ಬ್ಯಾಂಕ್ಗಳಲ್ಲಿ ಹೋದ್ರೂ ನಮ್ಗೇನು ಕೊಡ್ತಾ ಇರಲಿಲ್ಲ. ಈಗ ಎಲ್ಲ ಕೊಟ್ಟಿದ್ದಾರೆ. ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ. ಬಚ್ಚೇಗೌಡರು ಅವ್ರು ನಮಗೆ ಈಗ ಅನ್ನ ಕೊಟ್ಟ ದೇವ್ರವರು.
ವರ್ಷಗಳಿಂದ ನಾವು ಕಾಯ್ತಾ ಇದ್ವಿ, ಹಕ್ಕುಪತ್ರ ಆಗೇ ಇಲ್ಲ. ಶರತ್ ಅಣ್ಣ ಬಂದ್ಮೇಲೆ ನಮಗೆಲ್ಲ ಅನುಕೂಲ ಆಯಿತು. ಹಕ್ಕುಪತ್ರನೂ ಬಂತು, ಈ ಖಾತೆನೂ ಬಂತು. ಅವ್ರು ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀವಿ ದೊಡ್ಡ ಗ್ರಾಮಸ್ಥರಿಂದ.
ಈ ಟೈಮ್ಗೆ ದೇವರಾಗಿ ನಮ್ಗೆ ಹಕ್ಕುಪತ್ರ ಕೊಟ್ಟವ್ರೆ ಶರತ್ ಬಚ್ಚೇಗೌಡರು.
30-40 ವರ್ಷದಿಂದ ನಮ್ಮೂರಲ್ಲಿ ಹಕ್ಕುಪತ್ರಗಳು ಯಾರು ಕೊಡಲಿಲ್ಲ. ಅಲ್ದು ಅಲ್ದು ತಿರುಗಿ ತಿರುಗಿ ಪಂಚಾಯತ್ ಸುತ್ತ ಸಾಕಾಗೋಗ್ಬಿಟ್ಟಿತ್ತು. ಇವತ್ತು LNT Manjanna ಮತ್ತು ರಾಜಗೋಪಾಲಣ್ಣು ಮತ್ತು ಕೆಲವರು ಮುಖಂಡರ ಮುಖಾಂತರ ಶರತ್ ಬಚ್ಚೇಗೌಡರು ಊರಿಗೆ ಕರೆಸಿ ಎಲ್ಲ ಇವತ್ತು ಅವ್ರ ಮುಖಾಂತರದಲ್ಲಿ ನಮಗೆಲ್ಲ ಮನೆ ಬಗ್ಗೆ ಸಿಕ್ಕಿದೆ.
ಕಾಸು ಕೊಟ್ಟು ತಗೊಂಡಿದ್ರು ಕೂಡ ಸೈಟ್ಗಳು ನಮ್ಮ ಹೆಸರು ನಮ್ಗೆ ಆಗ್ಲಿಲ್ವಲ್ಲ ಅಂತ ಒಂದು ದೊಡ್ಡ ನೋವು ಇತ್ತು. ಆ ನೋವು ಇವತ್ತು ನಿವಾರಣೆ ಆಯ್ತು ಅಂತ.
ಶರತ್ತನಿಗೆ ಜೈ.
ಇಷ್ಟು ವರ್ಷದಿಂದ ನಾವು 7 ವರ್ಷ ಹುಡುಗಿ ಮದುವೆ ಆಗಿದ್ದಕ್ಕೆ ಇಷ್ಟು ವರ್ಷದಿಂದ ಪತ್ರ ಕೊಟ್ಟಿರೋರಿಲ್ಲ. ಅವರು 100 ವರ್ಷ ಚೆನ್ನಾಗಿರ್ಬೇಕು.
ದೊಡ್ಡಲ್ಲೂರು 40 ವರ್ಷದಿಂದ ಇದ್ದರೆ ಇವಾಗ ಸಿಕ್ಕಿದೆ ಪತ್ರ. ಇವು ಶರತ್ ಬಚ್ಚೇಗೌಡನಿಂದ ಸಿಕ್ಕಿದೆ ಪತ್ರ. ಗೌರ್ಮೆಂಟು ಸರ್ಕಾರ ಕೊಟ್ಟಿತ್ತು ಸೈಟು, ಏನೂ ಇರಲಿಲ್ಲ 40 ವರ್ಷದಿಂದ. 101 101 ದಿನ ಕೊಟ್ಟವ್ರೆ. 40 ವರ್ಷದಿಂದ ಯಾರೂ ಮಾಡಿಲ್ಲ. ಶರತ್ ಬಚ್ಚೇಗೌಡ ಮಾಡಿಕೊಟ್ಟವ್ರೆ. ಹಾಂ, ಖುಷಿ ಆಗ್ತದೆ ನಮ್ಗೆ, ಖುಷಿ ಆಗ್ತದೆ ಇವಾಗ.
ಇದೇ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮದ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
karnataka ರಾಜ್ಯ ಸರ್ಕಾರದ ಆದೇಶದಂತೆ ಮಾನ್ಯ ಕಂದಾಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಸಾಹೇಬ್ರವರ ನಿರ್ದೇಶನ ಹಾಗೂ ಹೊಸಕೋಟೆ ತಾಲೂಕಿನ ಸನ್ಮಾನ್ಯ ಶಾಸಕರಾದಂಥ ಶರತ್ ಬಚ್ಚೇಗೌಡರವರ ನಿರ್ದೇಶನದಂತೆ ಏನು ಈ ತಾಲೂಕಿನಲ್ಲಿ ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರತಕ್ಕಂಥ ಅನಧಿಕೃತವಾಗಿ ಮನೆಗಳನ್ನು ಕಟ್ಟಿಕೊಂಡು ಅವರಿಗೆ ಒಂದು ಹಕ್ಕುಪತ್ರವನ್ನು ಕೊಡದಲೇ ಸತಾಯಿಸಿದಂಥ ಸಂದರ್ಭದಲ್ಲಿ ಒಂದು ದಿವಸ ಮಾನ್ಯ ಶಾಸಕರು ನನ್ನನ್ನು ಮತ್ತು ನಮ್ಮ ಕಂದಾಯ ಇಲಾಖಾ ಸಿಬ್ಬಂದಿಯನ್ನು ದೊಡ್ಡಲ್ಲೂರಿಗೆ ಕರ್ಕೊಂಡೋಗಿ ಆ ಸ್ಥಳವನ್ನು ವೀಕ್ಷಣೆ ಮಾಡಿ ನಿಗದಿತ ಅವಧಿಯಲ್ಲಿ ಅವರು ಅರ್ಜಿ ಹಾಕ್ಕೊಂಡಿದ್ದಾರೆ, ಅವರಿಗೆ ಇನ್ನೂ ಹಕ್ಕುಪತ್ರ ಕೊಟ್ಟಿಲ್ಲ ಅನ್ನೋ ಒಂದು ಪ್ರಸ್ತಾಪವನ್ನು ಮುಂದಿಟ್ಟರು. ಆಗ ನಾನು ಅವತ್ತೇ ಒಂದು ನಿರ್ಧಾರ ಮಾಡಿ, ಮಾನ್ಯ ಶಾಸಕರ ಎದುರುಗಡೆನೇ ನಿರ್ಧಾರ ಮಾಡಿ ನಮ್ಮ ಕೆಳ ಸಿಬ್ಬಂದಿ ವರ್ಗದವರಿಗೆ ಇನ್ನು 3 ತಿಂಗಳ ಒಳಗಾಗಿ ಇವರ ಎಲ್ರಿಗೂ ಸಹ 94C ಅಡಿ ಹಕ್ಕುಪತ್ರ ಮತ್ತು ಮಾನ್ಯ ಕಂದಾಯ ಸಚಿವರು ರಾಜ್ಯ ಮಟ್ಟದ ಸಭೆಯಲ್ಲಿ ನೀಡಿದಂಥ ನಿರ್ದೇಶನದಂತೆ ನಾವು ಹಕ್ಕುಪತ್ರ ಕೊಟ್ಟರೆ ಸಾಲದು, ನಾವು ಜೊತೆಗೆ ಈ ಖಾತಾ ಗ್ರಾಮ ಪಂಚಾಯತಿನಲ್ಲಿ ಈ ಖಾತಾ ಮಾಡಿದ್ರೆ ಜನಗಳ ಓಡಾಟ ಮತ್ತು ಸುತ್ತಾಟಗಳು ತಪ್ಪಿಸ್ದಂಗಾಗುತ್ತೆ, ಈ ಕೆಲಸವನ್ನು ಮಾಡಬೇಕು ಅಂತ ಒಂದು ನಿರ್ದೇಶನ ಕೊಟ್ಟಿದ್ದರು.
ಒಟ್ನಲ್ಲಿ ಒಂದು ಪ್ರತಿಷ್ಠಿತ ಕ್ಷೇತ್ರದಲ್ಲಿ ಯಾವಾಗಲೂ ರಾಜಕೀಯ ಜಿದ್ದಾಜಿದ್ದು ಕಾದಾಟ, ಆರೋಪ ಪ್ರತ್ಯಾರೋಪಗಳು ಇದ್ದೇ ಇರುತ್ತೆ. ಈ ರೀತಿಯಾದಂತಹ ಬಡವರಿಗೆ ಬೇಕಾಗಿರುವಂತಹ ಕೆಲಸವನ್ನ ಮಾಡಿಕೊಟ್ಟಾಗ ಖಂಡಿತವಾಗ್ಲೂ ಕೂಡ ಆ ಜನಪ್ರತಿನಿಧಿಗೂ ಕೂಡ ಸಂತಸವಾಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.